ನೋಡಿ ಸ್ನೇಹಿತರೆ, ನಮ್ಮ ಹಿಂಗಾರ ಅದರ ಅಡಿಕೆ ಗಿಡದಲ್ಲಿ ಅದರ ಪೂಂಬಾಳೆ ಅಂತ ಹೇಳ್ತೇವೆ, ಅದು ಓಪನ್ ಆದಾಗ ಈ ರೀತಿಯ ರಚನೆ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಅಂದರೆ ಇಲ್ಲಿ ಒಂದು ಅಕ್ಕಿಯ ಕಾಳಿನಂತಹ ಒಂದು ರಚನೆ ಮತ್ತು ಅದರ ಬುಡದಲ್ಲಿ ಈ ರೀತಿಯಂತಹ ಒಂದು ಸಣ್ಣ ಅಡಿಕೆಯನ್ನು ಹೋಲುವಂಥ ಒಂದು ರಚನೆ ಅಂತ ಇರ್ತದೆ ನೋಡಿ, ಹೀಗಿರ್ತದೆ. ಇದು ಏನಂತ ಹೇಳಿದರೆ ಸ್ನೇಹಿತರೆ, ಈ ಬಿಳಿಯಾಗಿ ಕಾಣುವಂತಹ ಇದು ಗಂಡು ಹೂ. ಈ ರಚನೆ ಇದು ಅಡಿಕೆಯ ಹೆಣ್ಣು ಹೂ ಅಂತ ಹೇಳಿದರೆ, ಯಾವುದೇ ಹಣ್ಣಿನ ಗಿಡ ಇರಲಿ, ಯಾವುದೇ ಗಿಡ ಇರಲಿ, ಹೂವಿನಲ್ಲಿ ಗಂಡು ಹೆಣ್ಣು ಹೆಣ್ಣು ಅಂತ ಎರಡು ವಿಧ ಇದ್ದೇ ಇರ್ತದೆ. ಹಾಗೆಯೇ ಅಡಿಕೆಯಲ್ಲಿ ಕೂಡ ಗಂಡು ಹೂ ಮತ್ತು ಹೆಣ್ಣು ಹೂ ಅಂತ ಇರ್ತದೆ. ಅದರ ಬೆಳವಣಿಗೆಯ ಮುಂದಿನ ಹಂತದಲ್ಲಿ ಈ ಗಂಡು ಹೂ ಅರಳಲಿಕ್ಕೆ ಪ್ರಾರಂಭ ಆಗ್ತದೆ. ಎಲ್ಲಿಂದ? ಇದರ ತುದಿಯಿಂದ, ಇಲ್ಲಿಂದ ಅರಳಲಿಕ್ಕೆ ಪ್ರಾರಂಭ ಆಗ್ತದೆ. ಇಲ್ಲಿಂದ ಹೀಗೆ ಹೂ ಅರಳ್ತಾ ಬರ್ತದೆ ಅಂತ ಹೇಳಿದರೆ ಇದು ಪ್ರತ್ಯೇಕ ಪ್ರತ್ಯೇಕ ಹೂಗಳು. ಯಾವುದಂತ ಹೇಳಿದರೆ ಈ ಬಿಳಿಯಾದ ಇದು ಒಂದು ಪ್ರತ್ಯೇಕ ಗಂಡು ಹೂ. ಹಾಗೆಯೇ ನೋಡಿ ಸ್ನೇಹಿತರೆ, ಇದು ಪ್ರತ್ಯೇಕ ಒಂದು ಹೆಣ್ಣು ಹೂ. ಇದು ಆನಂತರ ಹೀಗೆ ಅರಳ್ತಾ ಬರ್ತದೆ. ಒಂದೊಂದೇ ದಿನ ಹೋದಂತೆ ಇಲ್ಲಿಂದ ಅರಳ್ತಾ ಬಂದು ಇಲ್ಲಿವರೆಗೆ ಅರಳ್ತಾ ಬರ್ತದೆ. ಅರಳಿ ಒಂದು ಎರಡು ಮೂರು ದಿನ ಇದ್ದಾಗ ಇದು ಉದುರಲಿಕ್ಕೆ ಪ್ರಾರಂಭ ಆಗ್ತದೆ. ಈ ಗಂಡು ಹೂ ಉದುರಿ ಹೋಗ್ತದೆ. ಉದುರಿ ಹೋದ ನಂತರ ನೋಡಿ ಅದು ಹೀಗೆ ಕಾಣ್ತದೆ. ಎಲ್ಲ ಉದುರಿ ಹೋದ ನಂತರ ಅದರಲ್ಲಿ ಏನೂ ಇರೋದಿಲ್ಲ, ಎಲ್ಲ ಹೀಗೆ ಆಗ್ತದೆ. ಈ ಸಮಯದಲ್ಲಿ ಉದುರಿ ಹೋದ ನಂತರ ಸ್ನೇಹಿತರೆ, ಇದು ಹೆಣ್ಣು ಹೂ, ಈ ರೀತಿ ಕಾಣುವುದು ಈ ಹೆಣ್ಣು ಹೂ. ಅದು ಉದುರಿ ಹೋದ ನಂತರದ ದಿನಗಳಲ್ಲಿ ಇದರ ಬೆಳವಣಿಗೆ ಪ್ರಾರಂಭ ಆಗ್ತದೆ. ನೋಡಿ, ಇದು ಹೀಗಿರ್ತದೆ. ಆಮೇಲೆ ಇದರಲ್ಲಿ ಹೀಗೆ ಮೊಗ್ಗಿನ ಹಾಗೆ ಬರ್ತದೆ, ಒಳಗಿನಿಂದ ಒಂದು ಮೊಗ್ಗಿನ ಹಾಗೆ ಬರ್ತದೆ. ಇದು ಹೆಣ್ಣು ಹೂವು. ಈ ಮೊಗ್ಗಿನ ಒಳಗಿನಿಂದ ಇಲ್ಲಿ ನಮಗೆ ಅದರ ಕಾಣ್ತಿರ್ಬೋದು ಅಂತ ಕಣ್ ಅಂದ್ಕೊಂಡಿದ್ದೇನೆ. ಇದರಲ್ಲಿ ಮಕರಂದ ಇರ್ತದೆ. ಇದೇ ಸಮಯಕ್ಕೆ ಸರಿಯಾಗಿ ಏನಾಗ್ತದೆ ಸ್ನೇಹಿತರೆ, ಈ ಗಂಡು ಹೂವಿನ ಇದರಲ್ಲಿ ಪರಾಗ ಇರ್ತದೆ ಸ್ನೇಹಿತರೆ. ಇದು ಅತಿ ಸಣ್ಣ ಹೂವಾದ್ದರಿಂದ ಅಷ್ಟು ಕ್ಲಿಯರಾಗಿ ನಿಮಗೆ ಕಾಣಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ಅದು ಅಷ್ಟು ಸಣ್ಣದಿರ್ತದೆ ಗಂಡು ಹೂ. ಇದರಲ್ಲಿ ಪರಾಗ ಇರ್ತದೆ. ಈ ಪರಾಗ ಸ್ನೇಹಿತರೆ ಈ ಹೆಣ್ಣು ಹೂವಿನ ಈ ಜಾಗಕ್ಕೆ ಬೀಳಬೇಕು. ಹೀಗೆ ಬಿದ್ದಾಗ ಈ ಹೆಣ್ಣು ಹೂ ಫಲಿತ ಆಗ್ತದೆ. ಪರಾಗಸ್ಪರ್ಶ ಅಂತ ಹೇಳ್ತೇವೆ. ಆ ಪರಾಗಸ್ಪರ್ಶ ಕ್ರಿಯೆ ನಡೆದು ಇದು ಫಲಿತ ಆಗ್ತದೆ. ಇಷ್ಟು ಕ್ರಿಯೆ ನಡಿಬೇಕು ಸ್ನೇಹಿತರೆ. ಇದು ಹೇಗೆ ನಡೆಯುವುದು? ಇದು ನಾವು ಕೊಂಡೋಗಿ ಹಾಕಲಿಕ್ಕೆ ಉಂಟಾ? ಇಲ್ಲ. ಹಾಗಾದರೆ ಏನು ಹಾಕುವುದು ಇದಕ್ಕೆ? ಇದರೊಳಗೆ ಕೊಂಡೋಗಿ ಹಾಕುವುದು ಏನಂತ ಹೇಳಿದರೆ ಅದು ಜೇನುಹುಳ ಸ್ನೇಹಿತರೆ. ಈ ಜೇನುಹುಳದ ಕೆಲಸವೇ ಇದು. ಅಂದರೆ ಅದು ಅದಕ್ಕೆ ನಮಗೆ ಬೇಕಾಗಿ ಅಡಿಕೆಯಲ್ಲಿ ಅಡಿಕೆ ಆಗಲಿಕ್ಕೆ ಅಂತ ಅದು ಮಾಡುವ ಕೆಲಸ ಅಲ್ಲ. ಅದಕ್ಕೆ ಏನಂತ ಹೇಳಿದರೆ ಇದರ ಒಳಗಿರುವಂತಹ ಸಿಹಿಯಾದ ಮಕರಂದ ಬೇಕು ಇದರೊಳಗಿರುವಂತಹ. ಹಾಗೆಯೇ ಇದರೊಳಗಿರುವಂತಹ ಪರಾಗವು ಅದಕ್ಕೆ ಬೇಕು. ಹಾಗಾಗಿ ಏನು ಮಾಡ್ತದೆ, ಇದರ ಪರಾಗ ಮತ್ತು ಇದರ ಮಕರಂದ ಕೊಂಡೋಗ್ಲಿಕ್ಕೆ ಅಂತ ಬರ್ತದೆ. ಬರುವಾಗ ನಮಗೇನು ಉಪಕಾರ ಆಗ್ತದೆ ಅಂತ ಹೇಳಿದರೆ, ಇದರಲ್ಲಿ ಕೂತ ಜೇನು ಹುಳ ಇದರಲ್ಲಿ ಬಂದು ಕೂತ ಕೂಡಲೇ ಇದರಲ್ಲಿರುವಂತಹ ಪರಾಗ ಇದರ ಒಳಗೆ ಬೀಳ್ತದೆ. ಬೀಳುವಾಗ ನೈಸರ್ಗಿಕವಾಗಿ ಇದು ಫಲಿತಕ್ಕೆ ಒಳಗಾಗ್ತದೆ, ಇದು ಫಲಿತಗೊಳ್ತದೆ. ಆ ನಂತರ ಮುಂದಿನ ಹಂತದಲ್ಲಿ ಅದು ಅಡಿಕೆ ಆಗುವ ಹಂತಕ್ಕೆ ಬರ್ತದೆ ಸ್ನೇಹಿತರೆ. ನೋಡಿ ಹೀಗೆ ನೋಡಿ, ಇಲ್ಲಿ ಅಡಕೆ ಇದು ಫಲಿತಗೊಂಡ ನಂತರ ಬಂದ ಅಡಕೆ. ಎರಡು ಮೂರು ತಿಂಗಳು ನಾಲ್ಕು ತಿಂಗಳು ಆದಮೇಲೆ ಇದು ದೊಡ್ಡದಾಗ್ತದೆ, ಆಮೇಲೆ ಹಣ್ಣು ಅಡಿಕೆ ಆಗ್ತದೆ, ಸಿಗ್ತದೆ, ಗೊತ್ತಿದೆ ಎಲ್ರಿಗೂ. ಇಲ್ಲಿ ಈ ಗಂಡು ಹೂವಿನ ಪರಾಗ ಇದಕ್ಕೆ ಬರುವ ಹಂತದಲ್ಲಿ ನಾವೊಂದು ಮನುಷ್ಯರು ಒಂದು ಎಡವಟ್ಟು ಮಾಡಿ ಬಿಡ್ತೇವೆ. ಏನಂತ ಹೇಳಿದರೆ, ಅಡಕೆಯ ಹಿಂಗಾರ ಉದುರ್ತದೆ, ಅಡಕೆಯ ಇದು ಒಣಗಿ ಸಾಯ್ತದೆ, ಇಂಥದ್ದೆಲ್ಲ ಒಂದು ಅಭಿಪ್ರಾಯ ಬಂದು ನಾವು ಈ ಹಂತದಲ್ಲಿರುವಾಗ ನಾವು ಇದಕ್ಕೆ ವಿಷವನ್ನು ಹಾಕ್ತಾ ಇದ್ದೇವೆ. ವಿಷವನ್ನು ಹಾಕಿದರೆ, ನಾನು ವಿಷ ಅಂತಲೇ ಹೇಳ್ತೇನೆ, ಯಾಕಂತ ಹೇಳಿದರೆ ರಾಸಾಯನಿಕ ಮದ್ದು ಎಲ್ಲ ವಿಷಯವೇ ಅಲ್ವಾ, ಹಾಗೆ ಅದು ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ವಿಷವನ್ನು ಇದಕ್ಕೆ ನಾವು ಈ ಹಂತದಲ್ಲಿ ಸ್ಪ್ರೇ ಮಾಡ್ತೇವೆ. ಎಲ್ಲರೂ ಸ್ಪ್ರೇ ಮಾಡ್ತಾ ಇದ್ದಾರೆ, ಕೃಷಿಕರು ಹೆಚ್ಚಾಗಿ ಸ್ಪ್ರೇ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಹಳೆಯ ಕೃಷಿಕರಿಗೆ ಅದರ ಬಗ್ಗೆ ಸ್ವಲ್ಪ ಜ್ಞಾನ ಇದೆ ಅಂತ ಹೇಳ್ಬೋದು. ಈ ಹೊಸ ಕೃಷಿಕರಿಗೆ ಇದು ಅಂ ಇದು ಒಣಗಿ ಹೋಗ್ತಾ ಇರುವುದನ್ನು ನೋಡುವಾಗ ಇದು ಯಾಕೆ ಹೀಗೆ ಒಣಗುವುದು, ಯಾರಲ್ಲಿ ಆದರೂ ಕೇಳ್ತಾರೆ, ಇದು ನನ್ನ ಹಿಂಗಾರೆಲ್ಲ ಒಣಗ್ತುಂಟು ಹಾಗೆ ಹೇಗೆ ಅಂತ. ಅದಕ್ಕೆ ಅವರು ಹೇಳ್ತಾರೆ, ಏನು ಅದು ಅಂಗಡಿಗೆ ಹೋದರೆ ಅದಕ್ಕೆ ಮದ್ದು ಸಿಗ್ತದೆ ಅಂತ ಒಂದು ಏನಾದರೂ ಒಂದು ವಿಷಯವನ್ನು ಕೊಡ್ತಾರೆ. ಅದು ಯಾವ ಅದು ಕೀಟದಿಂದ ಬಂದ ರೋಗವೋ ಫಂಗಸ್ನಿಂದ ಬಂದ ರೋಗವೋ ಯಾರಿಗೂ ಗೊತ್ತಿರುವುದಿಲ್ಲ. ಯಾವುದಕ್ಕೂ ಹಾಕುವ ರೋಗ ಮದ್ದನ್ನು ಯಾವುದಕ್ಕೂ ಹಾಕಿ ಎಡವಟ್ಟು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅದಿರಲಿ. ಹಾಗೆಯೇ ನೋಡಿ ಸ್ನೇಹಿತರೆ, ಈ ಹಂತದಲ್ಲಿ ನಾವು ವಿಷವನ್ನು ಬಿಟ್ಟರೆ ಇದರೊಳಗೆಲ್ಲ ವಿಷ ಇರ್ತದೆ. ಈ ಜೇನು ಹುಳ ಬಂದು ಇದರ ರ ಮಕರಂದನ್ನು ಹೀರುವಾಗ ಏನಾಗ್ತದೆ, ಹಾರೋ ಮೊದಲೇ ಸತ್ತೋಗ್ತದೆ ಅಲ್ಲಿ. ಹೀಗಾದರೆ ಹೇಗೆ ಆದೀತು ಅಂತ ನೀವೇ ಆಲೋಚನೆ ಮಾಡಿ ಸ್ನೇಹಿತರೆ. ಹೀಗೆ ವಿಷವನ್ನು ಬಿಟ್ಟ ನಂತರ ಇದರಲ್ಲಿ ಪರಾಗಸ್ಪರ್ಶ ಕ್ರಿಯೆ ನಡೆಯುವುದೇ ಇಲ್ಲ. ಮತ್ತು ಇದು ಮುಂದಿನ ಹಂತಕ್ಕೆ ಹೀಗೆ ಆಗುವುದು ಸಾಧ್ಯ ಇದೆಯಾ? ಹಾಗಾದರೆ ನಾವು ವಿಷ ಹಾಕಿ ಏನು ಲಾಭ ಅಂತ ಹೇಳಿ ನಳ್ಳಿ ಅಂತ ಹೇಳ್ತೇವೆ. ಇನ್ನು ಇದಕ್ಕೆ ಇದು ಎಲ್ಲ ನಿಂತರೆ, ಇದರಲ್ಲಿ ಬಂದಂತಹ ಎಲ್ಲ ಅಡಿಕೆಯ ಈ ನಳ್ಳಿಗಳು ನಿಂತರೆ ನಮಗೆ ಅಡಿಕೆಗೆ ಐವತ್ತು ರೂಪಾಯಿ ಆಗುವುದಂತೂ ಖಂಡಿತ ಸ್ನೇಹಿತರೆ. ಯಾಕಂತ ಹೇಳಿದರೆ ಒಂದು ಅಡಿಕೆ ಗೊನೆಯಲ್ಲಿ ಅಷ್ಟಿರ್ತದೆ ಇಂಥದ್ದು. ಇದು ಒಂದೊಂದು ಅಡಿಕೆ ಗಿಡಕ್ಕೂ ಒಂದೊಂದು ಗುಣ ಇರ್ತದೆ ಸ್ನೇಹಿತರೆ. ಅಂದರೆ ಕೆಲವು ಅಡಿಕೆ ಗಿಡವು ಒಂದು ಈಚನ್ನು ನಿಲ್ಲಿಸುವುದಿಲ್ಲ ಇಂಥದ್ದನ್ನು, ಎಲ್ಲ ಉದುರಿಸಿ ಇದು ಸಾಯ್ತದೆ. ಅಂದರೆ ಅದಕ್ಕೆ ಅದರ ಕೆ ತಾಕತ್ತೇ ಇರುವುದಿಲ್ಲ. ಕೆಲವು ಅಡಿಕೆ ಗಿಡದಲ್ಲಿ ಒಂದು ಹತ್ತು ಇಪ್ಪತ್ತು ಮಾತ್ರ ಅಡಿಕೆ ಆಗ್ತದೆ, ಅಂದರೆ ಅದು ಬೇಕಾದಷ್ಟೇ ಇಟ್ಕೊಳ್ತದೆ. ಇನ್ನು ಕೆಲವು ಅಡಿಕೆ ಮರಕ್ಕೆ ತುಂಬ ಶಕ್ತಿ ಇರ್ತದೆ, ಅದರಲ್ಲಿ ಬಂದಂತಹ ಒಂದು ಎಪ್ಪತ್ತು ಎಂಬತ್ತು ಪ್ರತಿಶತ ಇಂಥ ನಳ್ಳಿಯನ್ನು ನಿಲ್ಲಿಸ್ಕೊಳ್ತದೆ, ಅಡಿಕೆ ಆಗ್ತದೆ, ಒಳ್ಳೆ ಅಡಿಕೆ ಸಿಗ್ತದೆ ನಮಗೆ. ಇದು ಒಂದು ಗಿಡದಿಂದ ಗಿಡಕ್ಕೆ ವ್ಯತ್ಯಾಸ ಇರ್ತದೆ ಸ್ನೇಹಿತರೆ. ಎಲ್ಲ ಗಿಡಗಳು ಒಂದೇ ರೀತಿಯಂತೂ ಇರುವುದಿಲ್ಲ, ಸಾಧ್ಯನೇ ಇಲ್ಲ. ಅದು ನಾವು ಮನುಷ್ಯರು ಹೇಗೆ ಒಬ್ಬರು ಒಂದೊಬ್ಬರು ಬದಲಾವಣೆ ಬೇರೆ ಬೇರೆ ಗುಣಲಕ್ಷಣಗಳನ್ನು ಬುದ್ಧಿಯನ್ನು ಹೊಂದಿರ್ತೇವೆ, ಹಾಗೆಯೇ ಗಿಡಗಳು ಕೂಡ ಹಾಗೆಯೇ.
ನೋಡಿ ಇಲ್ಲಿ ಇದು ಇಲ್ಲಿ ಒಣಗಿ ಹೋಗಿದೆ ನೋಡಿ ಸ್ನೇಹಿತರೆ, ಇಲ್ಲಿ ಒಣಗಿ ಹೋಗಿದೆ ಇದು ಇಲ್ಲಿ. ಅದೇ ಇಲ್ಲಿ ಯಶಸ್ವಿಯಾಗಿ ಬಂದಿದೆ ನೋಡಿ ಇಲ್ಲಿ. ಇದಕ್ಕೆ ಹೀಗೆ ಇರ್ಬೋದು ಕಾರಣ. ಯಾಕಂತ ಹೇಳಿದರೆ ಜೇನುನೊಣಗಳು ಎಲ್ಲ ಹೂವಿನಲ್ಲಿ ಕರೆಕ್ಟಾಗಿ ಕೂತು ಮಕರಂದ ಹೀರ್ತೇವೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಒಂದನೇದು. ಮತ್ತು ಅದು ಕೂತರೂ ಇದಕ್ಕೆ ಸರಿಯಾಗಿ ಪರಾಗಸ್ಪರ್ಶ ನಡೆದಿರ್ತದೆ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಹಾಗಾಗಿ ಇದು ಯಶಸ್ವಿಯಾಗದೇ ಇರಲಿಕ್ಕೆ ಕಾರಣ ಇರ್ಬೋದು. ನೋಡಿ ಇದು ಇಷ್ಟು ಯಶಸ್ವಿ ಆಗಲಿಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ಕಾಣ್ತಲ್ಲ ನಿಮಗೆ, ಇದು ಯಶಸ್ವಿಯಾಗಿದೆ ಕ್ಲೀನಾಗಿ. ಹಾಗೆಯೇ ಇದರಲ್ಲಿ ಮಧ್ಯೆ ಮಧ್ಯೆ ನೋಡಿ ಇದೆಲ್ಲ ಹೋಗಿದೆ, ಸತ್ತು ಹೋಗಿದೆ ನೋಡಿ. ಇದು ಉದುರ್ತದೆ, ಕ್ಲೀನಾಗಿ ಉದುರ್ತದೆ. ಇದು ನ್ಯಾಚುರಲ್ ಆಗಿ ಉದುರಲೇಬೇಕು ಸ್ನೇಹಿತರೆ. ಅಂದರೆ ಇದಕ್ಕೆ ಇದರಲ್ಲಿ ಒಂದು ಇದಕ್ಕೆ ಮಾತ್ರ ಒಂದು ರೋಗ, ಇದಕ್ಕೊಂದು ರೋಗ ಅಂತ ಏನಿಲ್ಲ. ಇದು ಗಿಡದ ನೈಸರ್ಗಿಕ ವಿಷಯವೇ ಅಷ್ಟೇ. ಯಾಕಂತ ಹೇಳಿದರೆ ಈ ಗಿಡದಲ್ಲಿ ಈ ಗೊನೆಯಲ್ಲಿ ಎಷ್ಟು ಉಳಿ ಅಡಿಕೆ ಉಳಿಬೇಕು ಅದು ಅದರ ನಿರ್ಧಾರ, ನಮಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ ಮನುಷ್ಯರಿಗೆ. ನಾವು ಇದಕ್ಕೆ ವಿಷವನ್ನು ಹಾಕಿದರೆ, ನಾವು ಜೇನು ಹುಳ ಸತ್ತರೆ ನಾವು ಸತ್ತಾಗೇನೆ. ಜೇನು ಹುಳಗಳು ಈ ಭೂಮಿಯಲ್ಲಿ ಇಲ್ಲದಿದ್ದರೆ ನಾವು ಮನುಷ್ಯರ ಮನುಷ್ಯರಲ್ಲ, ಜೀವ ಸಂಕುಲವೇ ಇರಲಿಕ್ಕೆ ಸಾಧ್ಯನೇ ಇಲ್ಲ ಅಂತೆ ಹೀಗೆ ಹೇಳ್ತಾರೆ. ಅಂಥದ್ರಲ್ಲಿ ನಾವು ಇದೇ ಸಮಯಕ್ಕೆ ನಾವು ನಮ್ಮ ಅಡಿಕೆಗೆ ಹೀಚು ಇದು ನಲ್ಲಿ ಹಿಂಗಾರು ಸಾಯ್ತದೆ ಅದು ಇದು ಅಂತ ವಿಷ ಬಿಟ್ಟರೆ ಏನು ಲಾಭ ಇದೆ ಅಂತ ನನಗಂತೂ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಈ ಮದ್ದು ಬಿಡುವುದು ಒಂದು, ಮದ್ದು ಬಿಟ್ಟರೂ ಏನು ಲಾಭ ಅಂತ ಏನಿಲ್ಲ, ಹೆಚ್ಚುವರಿ ಅಡಕೆ ಸಿಕ್ಕಿದರೆ ಅದು ಅದ್ರ ಲಾಭ ಅಂತ. ಈಗ ಅದೂ ಇಲ್ಲ ಸ್ನೇಹಿತರೆ. ನಾವು ಮಾಡಲಿಕ್ಕೆ ಕೆಲಸ ಇಲ್ಲದೆ ನಮ್ಮ ಕಾಲಿನ ಮೇಲೆ ನಾವೇ ಕಲ್ಲು ಎತ್ತಾಕಿಕೊಂಡಾಗೆ ಮಾಡುವಂಥ ಒಂದು ಕೆಲಸ ಅದು. ಕೆಲವರು ಕೇಳ್ಬೋದು, ಹಾಗಾಗಿ ಹಾಗಾದರೆ ಹಿಂಗಾರಕ್ಕೆ ರೋಗನೇ ಬರುವುದಿಲ್ವ ಅಂತ. ಅಣ್ ಖಂಡಿತವಾಗಿ ಬರ್ತದೆ ಸ್ನೇಹಿತರೆ. ಅಂದರೆ ಇದಕ್ಕೆ ಫಂಗಸ್ ಅಂತ ಒಂದು ಅಟ್ಯಾಕ್ ಆಗ್ತದೆ, ಮತ್ತು ಇದಕ್ಕೆ ಕೀಟ ಬಾಧೆ ಅಂತೂ ಕಮ್ಮಿ ಸ್ನೇಹಿತರೆ. ನಾವು ಈಗ ಮದ್ದು ಬಿಡುವುದೆಲ್ಲ ಕೀಟದ ವಿಷವನ್ನೇ ಹೆಚ್ಚಿನವರು ಸಿಂಪಡಿಸ್ತಾ ಇದ್ದಾರೆ. ಹೆಚ್ಚಿನವರಿಗೆ ಅದು ಕೀಟದ ಅಲ್ಲ ಫಂಗಸ್ ಇದ್ದ ಅಂತಲೇ ಗೊತ್ತಿರುವುದಿಲ್ಲ, ಅದರ ವ್ಯತ್ಯಾಸನೇ ಗೊತ್ತಿಲ್ಲದೆ ಸ್ಪ್ರೇ ಮಾಡುವವರೇ ಹೆಚ್ಚು ಇದ್ದಾರೆ. ಅದು ಹೋಗಲಿ ಬಿಡಿ. ಫಂಗಸ್ ಅಟ್ಯಾಕ್ ಆಗಿ ಇದು ಸಾಯುವಂಥ ಲಕ್ಷ ರೋಗ ಒಂದಿದೆ. ಆಮೇಲೆ ಒಂದು ಎರಡು ಮೂರು ವಿಧದ ರೋಗ ಇದೆ ಸ್ನೇಹಿತರೆ. ಆದರೆ ಅದು ನೈಸರ್ಗಿಕವಾಗಿ ಇರುವಂತಹದ್ದು, ಅದು ಗಂಭೀರತೆ ಅಂತ ಏನೂ ಇಲ್ಲ. ಈಗ ಗಂಭೀರತೆ ಇದ್ದರೂ ನಮ್ಮಿಂದ ಏನು ಮಾಡುವಂಥದ್ದು ವಿಷಯನೂ ಇಲ್ಲ. ಯಾಕೆ ಅಂತ ಹೇಳಿದರೆ ಈಗ ಅಡಿಕೆಗೆ ಎಲೆ ಚುಕ್ಕೆ ರೋಗ ಬಂದಿದೆ, ತುಂಬ ಜನರು ಮದ್ದು ಬಿಡ್ತಾ ಇದ್ದಾರೆ. ಆದರೆ ನಾನು ನೋಡಿದ ಮಟ್ಟಿಗೆ ಮದ್ದು ಬಿಟ್ಟ ತೋಟದಲ್ಲಿ ಎಲ್ಲೂ ಕಡಿಮೆ ಅಂತಿಲ್ಲ ಸ್ನೇಹಿತರೆ. ಹಾಗೆ ನಾನು ಮದ್ದು ಬಿಡದ ತೋಟದಲ್ಲಿ ಅದು ಎಷ್ಟು ಗಂಭೀರತೆಯೂ ಇಲ್ಲ ನಮ್ಮ ಕಡೆ. ಹಾಗಾಗಿ ಮದ್ದು ಬಿಡುವುದು ಅದು ಪರಿಣಾಮಕಾರಿ ಹೌದಾ ಅಲ್ವಾ ಅಂತ ನಮಗೆ ಗೊತ್ತಿಲ್ಲದೆ ನಾವು ಮದ್ದು ಬಿಟ್ಟರೆ ಒಂದಕ್ಕೆ ಎರಡು ಸಮಸ್ಯೆ ಬಂದು ನಿಂತರೆ ಏನು ಮಾಡುವುದು ನಾವು ಹೇಳಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾನು ನನಗೆ ಗೊತ್ತಿರೋ ಮಾಹಿತಿಯನ್ನು ನನಗೆ ಗೊತ್ತಿರುವ ಹಾಗೆ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನಾವು ಜೇನುಹುಳವನ್ನು ಸಂರಕ್ಷಿಸಿದರೆ ನಾವು ಬದುಕಿದ ಹಾಗೆ ಅಂತ ನನ್ನ ಒಂದು ಕೊನೆಯ ಮಾತು ಸ್ನೇಹಿತರೆ. ಈ ವಿಡಿಯೋ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೂ ನಿಮಗೆ ಈ ಮಾಹಿತಿ ಅತ್ಯುತ್ತಮ ಮಾಹಿತಿ ಅಂತ ಅನಿಸಿದರೆ ನಿಮ್ಮ ಸ್ನೇಹಿತರಿಗೆ ಕಳಿಸಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಇನ್ನೊಮ್ಮೆ ಇಂತಹದ್ದೇ ಹೆಚ್ಚಿನ ಮಾಹಿತಿಯೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.